ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ವಿಚಾರದಲ್ಲಿ ಯಾವ ರಸ್ತೆಗೆ ಯಾವ ಬಾಗಿಲು, ಯಾವ ರಸ್ತೆಗೆ ಯಾವ ಬಾಗಿಲು ಕೊಟ್ಟರೆ ನಮಗೆ ಅದು ಶ್ರೇಷ್ಠ, ಯಾರಿಗೆ ಯಾವುದು ಆಗಿ ಬರುತ್ತದೆ, ಯಾವ ಬಾಗಿಲು ಯಾರಿಗೆ ಆಗಿ ಬರುವುದಿಲ್ಲ ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. ಈ ದಿನದ ಸಂಚಿಕೆಯಲ್ಲಿ ಯಾವ ರಸ್ತೆಗೆ ಯಾವ ಬಾಗಿಲು ಎನ್ನುವುದು ಬಹುಮುಖ್ಯ. ಪೂರ್ವದ ರಸ್ತೆಗೆ ಪೂರ್ವದ ಬಾಗಿಲು, ಉತ್ತರದ ರಸ್ತೆಗೆ ಉತ್ತರದ ಬಾಗಿಲು, ಉತ್ತರ ಈಶಾನ್ಯದ ಬಾಗಿಲು. ಅದೇ ರೀತಿ ಪಶ್ಚಿಮದ ರಸ್ತೆಗೆ ಪಶ್ಚಿಮದ ಬಾಗಿಲು, ಪಶ್ಚಿಮ ವಾಯುವ್ಯದ ಬಾಗಿಲು ತುಂಬ ಒಳ್ಳೆಯದೇ. ಅದಕ್ಕೆ ಬಹುಮುಖ್ಯವಾಗಿ ಉಚ್ಚ ಸ್ಥಾನಗಳಲ್ಲಿ ಬಾಗಿಲುಗಳನ್ನು ನೀಡಬೇಕು. ಅದೇ ರೀತಿ ಉಚ್ಚ ಸ್ಥಾನದಲ್ಲಿ ಬಾಗಿಲನ್ನು ನೀಡುವುದಲ್ಲದೆ ಅದಕ್ಕೆ ಎದುರಾಗಿ ಅಂದರೆ ಪೂರ್ವದಲ್ಲಿ, ಪೂರ್ವ ಈಶಾನ್ಯದಲ್ಲಿ ಒಂದು ಬಾಗಿಲು ಕೊಟ್ಟರೆ ಪಶ್ಚಿಮದ ಬಾಗಿಲು ತುಂಬ ಶ್ರೇಷ್ಠವಾಗಿ ಆಗಿ ಬರುತ್ತದೆ. ಅದೇ ರೀತಿ ಪಶ್ಚಿಮದ ಬಾಗಿಲು, ಪಶ್ಚಿಮದ ರಸ್ತೆಯ ಗುಣಗಳೇನಪ್ಪ ಅಂತಂದರೆ ಒಂದು ನಾಯಕತ್ವದ ಗುಣ ನೀಡುತ್ತದೆ, ಅಧಿಕಾರದ ಹಂಬಲವಿರುತ್ತದೆ. ಅದೇ ರೀತಿ ಆ ಪಶ್ಚಿಮದ ರಸ್ತೆಯ ಬಾಗಿಲಿನಲ್ಲಿ ಯಾರೆಲ್ಲ ಬಾಗಿಲಿಟ್ಟುಕೊಂಡು ಮತ್ತು ರಸ್ತೆಗೆ ಮನೆ ಕಟ್ಟಿಕೊಳ್ಳುತ್ತಾರೋ ಅವರಿಗೆ ಅಧಿಕಾರದಲ್ಲಿ ತುಂಬ ಆಸಕ್ತಿ ಇರುತ್ತದೆ. ರಾಜಕೀಯದ ಅಧಿಕಾರದಲ್ಲಿ ಬಹುಮುಖ್ಯವಾಗಿ ತುಂಬ ಏಳಿಗೆ ಇರುತ್ತದೆ. ಲೀಡರ್ಶಿಪ್ ಕ್ವಾಲಿಟಿ ಅಂದರೆ ನಾಯಕತ್ವದ ಗುಣಗಳು ಇರುತ್ತದೆ ಪಶ್ಚಿಮದ ರಸ್ತೆಗೆ. ಅಲ್ಲದೆ ಒಂದು ಸರ್ಕಾರಿ ಹುದ್ದೆಯನ್ನು ಮಾಡತಕ್ಕಂಥ ಯೋಗ್ಯತೆ ಮತ್ತು ಅದರ ಹಂಬಲ ಪಶ್ಚಿಮದ ರಸ್ತೆಯವರಿಗೆ ಇರುತ್ತದೆ. ಈ ರೀತಿ ಕೊಟ್ಟಿದ್ದೇ ಆದರೆ ಪಶ್ಚಿಮದ ರಸ್ತೆ ತುಂಬ ಯೋಗ್ಯವಾಗಿ ತುಂಬ ವಾಸ್ತು ರೀತಿಯಲ್ಲಿ ಇರುತ್ತದೆ. ಈ ರೀತಿ ಅಲ್ಲದೆ ದಕ್ಷಿಣದ ರಸ್ತೆಗೂ ತುಂಬ ಜನಗಳಿಗೆ ದಕ್ಷಿಣದ ರಸ್ತೆ ಆಗಿ ಬರುವುದಿಲ್ಲ, ಇದು ಕೆಟ್ಟದ್ದು ಎಂದು ಭಾವಿಸುತ್ತಾರೆ. ಇದು ತಪ್ಪು. ದಕ್ಷಿಣದ ರಸ್ತೆಗೂ ಬಾಗಿಲು ಕೊಡಬಹುದು, ದಕ್ಷಿಣ ಆಗ್ನೇಯದಲ್ಲೂ ಬಾಗಿಲು ಕೊಡಬಹುದು. ಮುಖ್ಯವಾಗಿ ಏನಪ್ಪ ಅಂತಂದರೆ ದಕ್ಷಿಣದ ರಸ್ತೆಗೆ ದಕ್ಷಿಣದ ಬಾಗಿಲಿಗೆ ಎದುರಾಗಿ ಉತ್ತರದ ಬಾಗಿಲು ಅಥವಾ ದಕ್ಷಿಣ ಆಗ್ನೇಯದ ಬಾಗಿಲು ಎದುರಾಗಿ ಉತ್ತರ ಈಶಾನ್ಯ ಬಾಗಿಲು ಕೊಟ್ಟಿದ್ದೇ ಆದರೆ ದಕ್ಷಿಣದ ರಸ್ತೆಗೆ ದಕ್ಷಿಣದ ಬಾಗಿಲು ತುಂಬ ಶ್ರೇಷ್ಠವಾಗಿ ವಾಸ್ತು ರೀತಿಯ ಅನುಕೂಲಗಳನ್ನು ಕೊಡುತ್ತದೆ. ಇದಲ್ಲದೆ ದಕ್ಷಿಣದ ರಸ್ತೆಗೆ ಒಂದೇ ರೀತಿಯ ವ್ಯವಹಾರಗಳಲ್ಲದೆ ಎರಡು ಮೂರು ರೀತಿಯ ವ್ಯವಹಾರಗಳು ಮತ್ತು ಎರಡು ಮೂರು ರೀತಿಯ ಅನುಕೂಲದ ವ್ಯವಹಾರದ ಕೆಲಸಗಳನ್ನು ಮಾಡುತ್ತಿರುತ್ತಾರೆ. ಒಂದೇ ವ್ಯವಹಾರದಲ್ಲಿ ಇರುವುದಿಲ್ಲ, ಎರಡು ಮೂರು ರೀತಿಯ ಇನ್ಕಮ್ ಸೋರ್ಸಸ್ಸು ದಕ್ಷಿಣದ ರಸ್ತೆಯವರಿಗೆ ಇರುತ್ತದೆ. ಈ ರೀತಿ ಅಲ್ಲದೆ ಯಾವುದೇ ಒಂದು ಜಾಗದಲ್ಲಿ ದಕ್ಷಿಣದ ಪಶ್ಚಿಮದ ರಸ್ತೆಗೆ ಡಿಗ್ರೀಸ್ಗೆ 90 ಡಿಗ್ರಿಗೆ ಅಥವಾ ಒಂದು 5ರಿಂದ 10 ಡಿಗ್ರಿಗೆ ವ್ಯತ್ಯಾಸ ಇದ್ದರೂ ಆಗುತ್ತದೆ. ಅದಲ್ಲದೆ ದಕ್ಷಿಣದ ರಸ್ತೆ ಪಶ್ಚಿಮದ ರಸ್ತೆಗೆ ಉಚ್ಚ ಸ್ಥಾನದಲ್ಲಿ ಬಾಗಿಲುಗಳನ್ನು ಕೊಟ್ಟುಕೊಂಡರೆ ವಾಸ್ತು ರೀತಿಯ ಎಲ್ಲ ಏಳಿಗೆಯನ್ನು ಪೂರ್ವದ ರಸ್ತೆ ಉತ್ತರದ ರಸ್ತೆ ಎಷ್ಟು ಅನುಕೂಲವಾಗಿರುತ್ತದೋ ಅಷ್ಟೇ ಅನುಕೂಲವಾಗಿ ದಕ್ಷಿಣದ ರಸ್ತೆ ಪಶ್ಚಿಮದ ರಸ್ತೆ ಇರುತ್ತದೆ. ಅದಲ್ಲದೆ ಪೂರ್ವದ ರಸ್ತೆಗೂ ಒಳ್ಳೆಯ ಬಾಗಿಲುಗಳನ್ನು ಕೊಟ್ಟುಕೊಂಡರೆ ಪೂರ್ವದ ರಸ್ತೆಯನ್ನು ಶ್ರೇಷ್ಠನೇ. ಅದೇ ರೀತಿ ಪೂರ್ವದ ರಸ್ತೆಗೆ ನೀಚ ಸ್ಥಾನದಲ್ಲಿ ಬಾಗಿಲು ಕೊಟ್ಟುಕೊಂಡ್ರೆ ಪೂರ್ವದ ರಸ್ತೆಯನ್ನು ಶ್ರೇಷ್ಠ ಅಲ್ಲ.
ಉಚ್ಚ ಸ್ಥಾನಗಳಂದರೆ ಪೂರ್ವದ ಬಾಗಿಲು, ಪೂರ್ವ ಈಶಾನ್ಯದ ಬಾಗಿಲು ಕೊಡಬಹುದು. ಅದೇ ರೀತಿ ಉತ್ತರದ ರಸ್ತೆಗೂ ಉತ್ತರದ ಬಾಗಿಲು, ಉತ್ತರ ಈಶಾನ್ಯದ ಬಾಗಿಲು ಕೊಟ್ಟುಕೊಂಡರೆ ಅದು ತುಂಬ ಶ್ರೇಷ್ಠವಾದ ಉತ್ತರದ ರಸ್ತೆ ಎಂದು ಒಳ್ಳೆಯದೇ ಎಂದು ಭಾವಿಸಬಹುದು. ಇದಲ್ಲದೆ ಯಾವುದೇ ರಸ್ತೆಗೆ ಯಾವುದೇ ರೀತಿಯ ಬಾಗಿಲುಗಳನ್ನು ಉಚ್ಚ ಸ್ಥಾನದಲ್ಲಿ ನೀಡಿದ್ದೇ ಆದರೆ ಅದು ವಾಸ್ತು ರೀತಿಯ ಒಳ್ಳೆಯ ಬಾಗಿಲುಗಳು ಎಂದು ಭಾವಿಸಬಹುದು. ಅದಲ್ಲದೆ ತುಂಬ ಜನಗಳು ತಂದೆಯಾಗಿದ್ದ ಮನೆ ಪಶ್ಚಿಮದ ರಸ್ತೆ ಇರುತ್ತದೆ, ನನಗೆ ಪಶ್ಚಿಮದ ರಸ್ತೆಯ ಬಾಗಿಲು ಆಗಿ ಬರುವುದಿಲ್ಲ ಎಂದು ಕೆಲವರ ಗೊಂದಲ. ಈ ರೀತಿ ಇರುವುದಿಲ್ಲ. ಪಶ್ಚಿಮದ ರಸ್ತೆಗೆ ಒಳ್ಳೆ ರೀತಿಯ ಉಚ್ಚ ಸ್ಥಾನಗಳಲ್ಲಿ ಒಳ್ಳೆ ರೀತಿಯ ವಾಸ್ತು ರೀತಿಯ ಅನುಕೂಲಗಳ ಇರುವ ರೀತಿ ವಾಸ್ತು ರೀತಿಯಲ್ಲಿ ಮಾಡಿಕೊಂಡಿದ್ದೇ ಆದರೆ ಪಶ್ಚಿಮದ ರಸ್ತೆ ಮನೆ ಯಜಮಾನನಿಗೂ ಮಗನಿಗೂ ಮೊಮ್ಮಕ್ಕಳಿಗೂ ಆ ಮನೆಯಲ್ಲಿ ಕುಟುಂಬದಲ್ಲಿ ಇರುವವರಿಗೆ ಎಲ್ಲರಿಗೂ ಒಂದಲ್ಲ ಒಂದು ರೀತಿಯ ಅನುಕೂಲದ ಬಾಗಿಲಾಗಿರುತ್ತದೆ. ಆದ್ದರಿಂದ ತಂದೆಗೆ ಆಗಿ ಬಂದ ಮನೆ ಮಕ್ಕಳಿಗೆ ಆಗಿ ಬರುವುದಿಲ್ಲ ಎನ್ನುವುದು ಅದು ಸುಳ್ಳು. ಆ ರೀತಿ ಏನು ಇರುವುದಿಲ್ಲ. ಅದಲ್ಲದೆ ಎಲ್ಲ ರೀತಿಯ ಎಲ್ಲ ಬಾಗಿಲುಗಳು ಎಲ್ಲರಿಗೂ ಆಗಿ ಬರುತ್ತದೆ. ಮುಖ್ಯವಾಗಿ ನಾವು ತಿಳಿದುಕೊಳ್ಳಬೇಕಾಗಿರುವುದೇನೆಂದರೆ, ಮುಖ್ಯವಾಗಿ ಯಾವ ರಾಶಿಯವರಿಗೆ ಯಾವ ಬಾಗಿಲು ಎಂದಲ್ಲ, ಯಾವ ರಸ್ತೆಗೆ ಯಾವ ಬಾಗಿಲು ಇದೆ, ಯಾವ ರೀತಿ ಇದೆ ಎಂದು ತಿಳಿದುಕೊಂಡು ವಾಸ್ತು ರೀತಿಯ ಅನುಕೂಲಗಳನ್ನು ಮಾಡಿಕೊಂಡಿದ್ದೇ ಆದರೆ ಎಲ್ಲ ಬಾಗಿಲುಗಳು, ಎಲ್ಲ ಪಶ್ಚಿಮದ ರಸ್ತೆ, ಪಶ್ಚಿಮ ಪೂರ್ವದ ರಸ್ತೆ, ಉತ್ತರದ ರಸ್ತೆ, ದಕ್ಷಿಣದ ರಸ್ತೆ, ಎಲ್ಲ ರಸ್ತೆ ಎಲ್ಲ ಬಾಗಿಲುಗಳು ಆಗಿ ಬರುತ್ತದೆ. ಉಚ್ಚ ಸ್ಥಾನದಲ್ಲೇ ಇರಬೇಕು ಬಹುಮುಖ್ಯವಾಗಿ, ಮತ್ತು ವಾಸ್ತು ರೀತಿಯಲ್ಲಿ ಇದ್ದರೆ ಎಲ್ಲ ಬಾಗಿಲುಗಳು ಆಗಿ ಬರುತ್ತವೆ ಎಂದು ಹೇಳುತ್ತಾ ಈ ದಿನದ ವಾಸ್ತು ವಿಚಾರನ ನೀವೆಲ್ಲ ತಿಳಿದುಕೊಳ್ಳುತ್ತಿದ್ದೀರಿ ಎಂದು ಭಾವಿಸುತ್ತಾ, ಅದೇ ರೀತಿ ಮಾಡಿಕೊಳ್ಳುತ್ತೀರಿ ಎಂದು ಭಾವಿಸುತ್ತಾ ಈ ದಿನದ ವಾಸ್ತುನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.